ಪ್ರಸಿದ್ಧ ಪ್ರವಾಸಿ ತಾಣ ಮತ್ತು ಭಾರತ ದೇಶದ ಮುಕುಟವಾದಂಥ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಪೆಹಲ್ಗಾಮ್ ಅಂದರೆ ನಮ್ಮ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೆಸಿಕೊಳ್ಳುವಂಥ ಪ್ರವಾಸಿ ಕೇಂದ್ರವಾದಂಥ ಪೆಹಲ್ಗಾಮ್ದಲ್ಲಿ ಅಮಾಯಕ ಪ್ರವಾಸಿಗರ ಮೇಲೆ ಭಯೋತ್ಪಾದಕರ ದಾಳಿ ನಡೆದು, ಆ ಒಂದು ಭಯೋತ್ಪಾದಕರ ದಾಳಿಯಲ್ಲಿ ಹಲವಾರು ಜನರು ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ. ಅದೇ ರೀತಿಯಾಗಿ ಆ ಇಪ್ಪತ್ತೇಳು ಜನ ಮೃತರ ಜೊತೆಗೆ ಹಲವಾರು ಜನ ಗಾಯಗೊಂಡಿರುತ್ತಾರೆ. ಈ ಒಂದು ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ಇವತ್ತು ನಾವು ಸಂಕೇಶ್ವರದ ನ್ಯಾಯವಾದಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಮಹಿಳಾ ಮತ್ತು ಪುರುಷ ಸದಸ್ಯರು ಎಲ್ಲರೂ ಕೂಡಿ ನಾವು ಒಂದು ಆ ಘಟನೆಯನ್ನು ಖಂಡಿಸಿ, ಆ ಮೃತರಿಗೆ ಶಾಂತಿಯನ್ನು ನಾವು ನಮ್ಮ ಭಾರತ ಸೂಚನದಲ್ಲಿ ಕೋರಿ, ಆ ಈ ಸಾರ್ವಜನಿಕ ಸ್ಥಳಕ್ಕೆ ಬಂದು ಘೋಷಣೆಗಳ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ಮನವಿ ಪತ್ರವನ್ನು ಸನ್ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡುವಂಥ ಒಂದು ಮನವಿ ಪತ್ರವನ್ನು ತಂದಿದ್ದೇವೆ. ಈ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸುತ್ತಾ, ಯಾವ ರೀತಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿಯಲ್ಲಿ ನಾವು ಹಲವಾರು ಸೈನಿಕರನ್ನ ಕಳೆದುಕೊಂಡಿದ್ದು, ಆ ಸಂದರ್ಭದಲ್ಲಿ ನಮ್ಮ ಘನ ಸರ್ಕಾರ ಎಚ್ಚೆತ್ತದಲ್ಲಿ ಅದರಲ್ಲಿ ಇವತ್ತು ನಾವು ಪ್ರವಾಸಿಗರನ್ನ ಕಳೆದುಕೊಳ್ಳುವ ಪ್ರಸಂಗ ಬರ್ತಿರಲಿಲ್ಲ. ಈ ಘಟನೆಯನ್ನು ನಾವು ಖಂಡಿಸ್ತಾ ಇದ್ದೇವೆ. ಇದು ಒಂದು ಸರ್ಕಾರದ ಒಂದು ಗುಪ್ತಚರ ವೈಫಲ್ಯ ಅಂತಾನೂ ಅನ್ಬೋದು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವರು ಭಯೋತ್ಪಾದಕರ ಮೇಲೆ ಯಾವುದೇ ಮುಲಾಜಿಲ್ಲದೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಆ ಭಯೋತ್ಪಾದಕರಿಗೆ ಒಂದು ಸಹಕಾರ ನೀಡುವ, ಅವರಿಗೆ ಎಲ್ಲಾ ತರಬೇತಿಗಳನ್ನು ನೀಡುತ್ತಿರುವಂತ ವೈರಿ ರಾಷ್ಟ್ರಗಳ ಕೂಡ ಎಲ್ಲಾ ಸಂಬಂಧಗಳನ್ನ ಕಡಿದುಕೊಂಡು ಆ ವೈರಿ ರಾಷ್ಟ್ರಕ್ಕೆ ತಕ್ಕ ಪಾಠವನ್ನು ನಾವು ಕಲಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಭಾರತ ಭಾರತ ಘನ ಸರ್ಕಾರವು ಕ್ರಮ ಕೈಗೊಂಡು ಭಯೋತ್ಪಾದಕರನ್ನ ನಿರ್ಮೂಲನೆ ಮಾಡ್ತೇವೆ ಅಂತ ನಾವು ಆ ಸರ್ಕಾರ ಅಧಿಕಾರಕ್ಕೆ ಬಂದಂತವರು ಆ ಭಯೋತ್ಪಾದಕವನ್ನ ಬೇರು ಸಹಿತ ಕಿತ್ತು ಹಾಕಬೇಕಂತ ನಾವು ಎಲ್ಲ ವಕೀಲರ ನಮ್ಮ ಸಂಘದ ಪರವಾಗಿ ಒತ್ತಾಯಿಸ್ತಾ ಇದ್ದೇವೆ ಮತ್ತು ಘಟನೆಯನ್ನ ಖಂಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮೃತರ ಆತ್ಮಕ್ಕೆ ಶಾಂತಿಯನ್ನು ಸಹಿತ ಕೋರುತ್ತಾ ಆ ಮೃತರ ಕುಟುಂಬದ ದುಃಖದಲ್ಲಿ ನಾವು ಸಹಿತ ಭಾಗಿಯಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.